ಶುಭೋದಯ ರೀ ಎಲ್ಲರಿಗೂ. ಇವತ್ತು ಶನಿವಾರ, ಹಾಗಾಗಿ ಬೆಳಗ್ಗೆನ ಒಂಚೂರು ಜವಾರಿ ಅಡ್ಗೆ ಮಾಡೋಣ ಅಂತ ಹೇಳಿ ಅನ್ನಿಸ್ತು. ನಂಗೆ ಪುಂಡಿ ಪಲ್ಯ ತಿನ್ಬೇಕು ಅಂಥೇಳಿ ಬೈಕ್ ಅನ್ಸಾತಿತ್ತು. ಮಮ್ಮಿ ಕೊಟ್ಟು ಕಳ್ಸಿದ್ಲ, ಹಾಗಾಗಿ ಪುಂಡಿ ಪಲ್ಯ ಮಾಡಾಕತ್ತೇನಿ.
ನೋಡ್ರಿ, ಇವತ್ತು ಶನಿವಾರಕ್ಕೆ ಸ್ಪೆಷಲ್ ನಾವು ಪುಂಡಿ ಪಲ್ಯ ಮಾಡತ್ತೀವಿ. ಇದು ಪುಂಡಿ ಪಲ್ಯ ಸೊಪ್ಪು ಇದು. ಇದೆಲ್ಲ ಸಣ್ಣಗೆ ಇದೆ ಸೋಸಿ ತೊಳೆದು, ಸಣ್ಣಗೆ ಹೆಚ್ಚಿ ಮತ್ತೊಮ್ಮೆ ಬಿಸಿನೀರೊಳಗೆ ತೊಳೆದು, ಅದೆಲ್ಲ ಪೂರ್ತಿ ಜಾಲಾಡಿಸಿ ಅದ್ರದ್ದು ಮಣ್ಣೆಲ್ಲ ತೆಗ್ದಿರ್ತೇವೆ. ಸೊ ಈಗ ಇದನ್ನು ಕುದಿಯಾಕಿಟ್ಟೇನಿ. ಈ ಥರ ಆಗೈತಿ ಇದು. ಜಗ್ಗಷ್ಟು ಕುದಿಬೇಕ್ರಿ ಇದು, ಭಾಳ ತನಕ ಕುದಿಬೇಕು. ಸೊ ಇದನ್ನು ಕುದಿಯಾಕೆ ಬಿಡೋಣಂತ.
ಆ ಕಡೆ ಪುಂಡಿ ಪಲ್ಯ ಕುದಿಯಾಕತ್ತಿತ್ತು, ಹಂಗೆ ಈ ಕಡೆ ಒಂಚೂರು ಸಾಂಬಾರಿಗೆ ಒಗ್ಗರಣೆ ಹಾಕಿದ್ರಾತ ಅಂತೇಳಂದು ಇಲ್ಲಿ ಬ್ಯಾಳಿನ ಆಮೇಲೆ ಹುಣ್ಚಿಕಾಯಿ ಎಲ್ಲ ಕುದಿಸಿಟ್ಕೊಂಡಿದ್ದೆ. ಅದಕ್ಕೆ ಒಂಚೂರು ಅರ್ಶಿಣ ಪುಡಿ ಆಮೇಲೆ ಮಸಾಲೆ ಎಲ್ಲನೂ ಹಾಕಿ ಇದ್ರೊಳಗನ ಹಾಕೊಂಡು ಕಲಸ್ಕೊಂಡ್ಬಿಟ್ಟೆ, ಅಂದ್ರೆ ಲಘುನ ಆಗಲಿ ಅಂತೇಳಂದು.
ಹಾಂ ರೀ.
ಅದೇನು ಸ್ಪೆಷಲ್ ಸಾಂಬಾರು ಏನಲ್ರಿ, ನಾರ್ಮಲ್ ಸಾಂಬಾರು. ಹಂಗೆ ಒಂದಿಟ್ಟು ಎಣ್ಣೆ ಬಿಸಿಗಿಟ್ಟು ಸಾಸ್ವೆ ಜೀರಿಗೆ ಹಾಕಿ ಚಟ್ಪಟ ನಾನು ಒಂಚೂರು ಏನ ಬೆಳ್ಳುಳ್ಳಿ ಆಮೇಲೆ ಕರಿಬೇವು ಹಾಕಿ, ಇದು ಏನ ದಾಲಿಗೆ ಏನಿತ್ತಲ್ರಿ ಎಲ್ಲಾನು ಅದ್ರಾಗ ಹಾಕ್ಕೊಂಡೆ ಮಸಾಲೆ ಐತಿ ಎಲ್ಲ, ಅಂದ್ರೆ ಕರೆಕ್ಟಾಗಿ ಮಿಕ್ಸ್ ಮಾಡಿದ್ರೆ ಆತ ಅಂತೇಳಂದು.
ಹಾಕೋರಿ ಬಂದಲ್ರಿ.
ನೀ ಇದು ಸಾಂಬಾರಿಗೆ ಡೈರೆಕ್ಟಾಗಿ ಹಾಕೋಣ ಸಮ್ಟೈಮ್ಸ್ ಕೂಡಂಗಿಲ್ಲ ಅದು ನನಗೆ, ಹಾಗಾಗಿ ಸೊ ಹಾಕ್ಕೊಂಡು ಅದೆಲ್ಲ ಕರೆಕ್ಟಾಗಿ ಬಯ್ಯಾನ ಅಂದ್ರೆ ಇದೇನು ಮಿಕ್ಸ್ ಮಾಡಿ ಇಟ್ಕೊಂಡಿದ್ವಲ್ಲ ಬ್ಯಾಳೆನ, ಅದನ್ನು ಅದಕ್ಕೆ ಹಾಕಿ ಚೂರು ಹೊಗೆ ಹೋಗೋ ಮಟ್ಟ ಒಂಚೂರು ಕೈ ಆಡ್ಸ್ಕೊಂಡು ಅದನ್ನು ಚೆಂದಾಗಿ ಮಿಕ್ಸ್ ಮಾಡಿ ಆಮೇಲೆ ಅದಕ್ಕೆ ಎಷ್ಟು ನೀರು ಬೇಕಲ್ಲ ಅದಷ್ಟು ನೀರು ಹಾಕೋಕತ್ತೇನಿ.
ಹಾಂ ರೀ. 200.
ಈ ನೀರಿನೊಳಗೆ ನಾನು ಒಂಚೂರು ಹುಣಸೆಹಣ್ಣಿನ ರಸನೂ ಬಿಟ್ಕೊಂಡಿದ್ದೆ. ಈಗ ಅದಕ್ಕೆ ಏನೈತಲ್ಲ ಉಪ್ಪು, ಆಮೇಲೆ ಅದಕ್ಕೆ ಎಷ್ಟು ಬೇಕೋ ಅಷ್ಟು ಖಾರನ ಹಾಕಿ, ಈಗ ಇದಕ್ಕೆ ನಾನು 5ರಿಂದ 6 ಸ್ಪೂನ್ ಖಾರ ಹಾಕಾಕತ್ತೇನಿ. ಖಾರ ಹಾಕಿ ಇದನ್ನು ಕುದಿಯಾಕೆ ಇಟ್ಬಿಟ್ರೆ ಮುಗೀತು. ಕೊತ್ತಂಬರಿ ಹಾಕಲಿಲ್ಲ, ಯಾಕಂದ್ರೆ ನಮ್ಮ ಮನೆಯವ್ರಿಗೆ ಸೇರಂಗಿಲ್ಲ, ಆ ರೀಸನಿಗೆ. ಹಾಕಿದ್ದೆಲ್ಲ ಆತು. ಈಗ ಇದನ್ನು ಚೆಂದಾಗಿ ಕಲಸಿ ಕುದಿಯಾಕೆ ಇಟ್ಬಿಟ್ರೆ ಮುಗೀತ್ರಿ, ಸಾಂಬಾರು ರೆಡಿ. ಇವತ್ತು ಬೆಳಗ್ಗೆ ಶುರು ಆಗಿದ್ದನ್ನ ಅಡುಗೆ ಮನೆಯಾಗಿದ್ದ, ಹಾಗಾಗಿ ಟಿಫಿನ್ ಮಾಡಿರಲಿಲ್ಲ. ಸೊ ಟಿಫಿನ್ ಟೈಮ್ ಟಿಫಿನಿಗೆ ಉಪ್ಪಿಟ್ಟು ಮಾಡ್ಕೊಂಡಿದ್ವಿ. ಟಿಫಿನ್ ಮಾಡೋಣ ಬರ್ರಿ. ಪುಂಡಿ ಪಲ್ಯ ಕುದ್ದಿತ್ತು. ಸೊ ಈಗ ಅದ್ರದ್ದು ನೀರೆಲ್ಲ ಬಸ್ಯಾಕತ್ತಾರ, ಯಾಕಂದ್ರೆ ಅದು ನೀರೆಲ್ಲ ಹುಳಿ ಇರುತ್ತೆ, ಆ ರೀಸನಿಗೆ ಅದನ್ನೆಲ್ಲ ಬಸಿ ತೆಗಿಬೇಕು. ಈ ರೀತಿ ಆಗುತ್ತೆ. ಇದಕ್ಕೆ ಒಂದಿಷ್ಟು ಕಡ್ಲೆಬೇಳೆ ಹಾಕಿರ್ತಾರೆ, ಶೇಂಗಾ ಕಾಳು ಹಾಕೋಬೋದು ಬೇಕಂದ್ರೆ, ಆಪ್ಷನಲ್. ಆಮೇಲೆ ಅದಕ್ಕೆ ಒಂದು ಸ್ವಲ್ಪ ರವೆ ಹಾಕಿ, ಉಪ್ಪಿಟ್ಟಿನ ರವೆ ಹಾಕಿ ಇದೊಂಚೂರು ಮಸಾಲೆ ಹಾಕಾಕತ್ತಾರ ಡಿಫ್ರೆಂಟ್ ಆಗಿರಲಿ ಅಂತೇಳಂದು.
ಅರ್ಶಿನ ಪುಡಿ ಅಲ್ರಿ ಅದು.
ಆಮೇಲೆ ಏನೈತಿ ಅರ್ಶಿಣ ಪುಡಿ, ಆಮೇಲೆ ಒಂದಿಟ್ಟು ಜೀರಿಗೆ ಸಣ್ಣಗೆ ಕುಟ್ಟಿ ಜೀರಿಗೆ ಹಾಕಬೇಕು, ಬೆಳ್ಳುಳ್ಳಿ ಹಾಕಬೇಕು, ಆಮೇಲೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕಬೇಕು. ಹಾಕಿ ಒಂದೀಟು ಬೇಕಂದ್ರೆ ಬೆಲ್ಲ ಹಾಕಬೇಕು, ಆಪ್ಷನಲ್ಲ. ಬೆಲ್ಲ ಹಾಕಿದ್ರೆ ಚಲೋ, ಯಾಕಂದ್ರೆ ಪುಂಡಿ ಪಲ್ಯ ಹುಳಿ ಆಕೈತಲ್ಲ, ಹಾಗಾಗಿ. ಇದೆಲ್ಲನೂ ಹಾಕಿ ಚಂದಾಗ ಮಿಕ್ಸ್ ಮಾಡಬಾರ್ದು ಆ್ಯಕ್ಚುಲಿ, ಅದು ಕುದಿಯಾಕೆ ಅಷ್ಟೇ ಬಿಡಬೇಕು. ನಾನು ಅದನ್ನು ಮಿಕ್ಸ್ ಮಾಡಿಬಿಟ್ಟೆ, ನಂಗೆ ಆಮೇಲೆ ಗೊತ್ತಾತು, ಮಮ್ಮಿ ಆಮೇಲೆ ಹೇಳಿದ್ರು. ಸೊ ಇದು ಕುದೀತು ಅಂತಂದ್ರೆ ಆಮೇಲೆ ಶಿಸ್ತನ್ನು ಮುಗುಚ್ಬೇಕು ರೀ. ಒಮ್ಮೆ ಮುಗ್ಚಿದ್ರೆ ನಮ್ಮ ಪುಂಡಿ ಪಲ್ಯ ತಿನ್ನೋಕೆ ರೆಡಿ ಆಗುತ್ತೆ.
ಇದು ನೋಡ್ರಿ ಪುಂಡಿ ಪಲ್ಯ ರೆಡಿ ಆಯ್ತು. ಇದನ್ನು ಆ್ಯಕ್ಚುಲಿ ಮಿಕ್ಸ್ ಮಾಡೋದನ್ನು ಶಾರ್ಟ್ ತೊಗೊಲಿಲ್ಲ, ನಾನು ಮಿಕ್ಸ್ ಮಾಡಿದ್ದಕ್ಕೆ. ಸೊ ಪುಂಡಿ ಪಲ್ಯ ರೆಡಿ ಆಗೈತಿ. ಇದನ್ನ ಒಂದು ಸಣ್ಣ ಡಬ್ರಿಗೆ ತೆಗೆದು ಈ ಕಡೆ ಇಟ್ಟೇನಿ. ಈ ಕಡೆ ಸಾರು ರೆಡಿ ಆಗೈತಿ. ಇದು ಮಧ್ಯಾಹ್ನಕ್ಕೆ ಹುರ್ಕೊಂಡ್ರಾತ ಮೆಣಸಿನ್ಕಾಯಿ ಅಂತ ಇಟ್ಟೇನಿ. ಆ ಕಡೆ ರೈಸು ರೆಡಿ ಆಗೈತಿ. ಈಗ ಇಲ್ಲಿ ಮೊಸರು ಅವಲಕ್ಕಿ ಮಾಡತ್ತೀನಿ, ಹಾಗಾಗಿ ಚೂರು ಅವಲಕ್ಕಿ ನೆನೆಸಿಟ್ಕೊಂಡೀನಿ, ಸ್ವಲ್ಪ ಹೊತ್ತು ನೆನಿಬೇಕು. ಅದಕ್ಕೆ ಮೂರೇ ಇಂಗ್ರೀಡಿಯೆಂಟ್ಸ್ ತೊಗೊಂಡೇನಿ ನಾನು: ಉಳ್ಳಾಗಡ್ಡಿ, ಮೆಣಸಿನ್ಕಾಯಿ ಮತ್ತು ಕೊತ್ತಂಬರಿ. ಕರ್ಬೇ ಕೊತ್ತಂಬರಿ ಹಾಕಂಗಿಲ್ಲ, ಯಾಕಂದ್ರೆ ನಮ್ಮ ಮನೆಯವ್ರು ಇಷ್ಟಪಡಂಗಿಲ್ಲ. ಸೊ ಬರ್ರಿ ಪಟ್ಟನ ಏನ ಒಂಚೂರು ಮೊಸರು ಅವಲಕ್ಕಿ ಮಾಡ್ಕೊಂಡ್ಬಿಡೋಣ ಅಂತ. ನೀರಾಗ ಎಣ್ಣೆ ಹಾಕಿದ್ದೆ, ಎಣ್ಣೆ ಬಿಸಿ ಆಗತೈತಲ್ಲ, ನೀರೆಲ್ಲ ಸುಟ್ಟು ಹೊಂಟೈತಿ. ಹಾಗಾಗಿ ಸಡ್ರ ಅಂತ ನಿಂತೈತಿ. ಈಗ ಫಸ್ಟಿಗೆ ಎಲ್ಲೈತಿ, ಸಾಸಿವೆ ಹಾಕೋತೇನೆ. ಆಮೇಲೆ ಸ್ವಲ್ಪ ಜೀರಿಗೆ, ಒಂದು ನಾಲ್ಕು ಕಾಳು ಉದ್ದಿನಬೇಳೆ, ಒಂದು ನಾಲ್ಕು ಕಡಲೆಬೇಳೆ, ಬೇಕಂದ್ರೆ ಶೇಂಗಾ ಕಾಳು ಹಾಕೋಬೋದು, ಆಪ್ಷನಲ್. ಬಟ್ ನನಗೆ ಇದಷ್ಟು ಹಾಕಿರ್ತೀನಿ ನಾನು. ಸೊ ಇದಕ್ಕೆ ಹೆಚ್ಚಿಟ್ಕೊಂಡಿದ್ದು ಮೆಣಸಿನ್ಕಾಯಿ, ಉಳ್ಳಾಗಡ್ಡಿ ಹಾಕ್ತೀನಿ. ಸ್ವಲ್ಪ ಚಂದ ಮಿಕ್ಸ್ ಮಾಡ್ಕೊಂಡು ಇದನ್ನ ಎಣ್ಣೆಗೆ ಒಂಚೂರು ಬೇಯಿಸ್ಬೇಕು. ಆಮೇಲೆ ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕೋಕತ್ತೀನಿ. ಹಾಕ್ಕೊಂಡು ಏನು ಮೊಸರಿಗೆ ಒಗ್ಗರಣೆ ಕೊಡೋದಷ್ಟೇ ರೀ. ಈಗ ಒಗ್ಗರಣೆ ಮಾಡಿ ಇದಕ್ಕೆ ಮೊಸರು ಹಾಕಿ ಅವಲಕ್ಕಿ ಹಾಕಿದ್ರೆ ಮುಗೀತು. ಈ ಥರ ಮಾಡಾಕತ್ತೀನಿ. ಬೇಕಂದ್ರೆ ಒಂದು ಹೊಳ್ಳೆ ಸಕ್ಕರೆ ಹಾಕೋಬೋದು, ಆಪ್ಷನಲ್. ಮೊಸರು ಹಾಕಾಕತ್ತೇನಲ್ಲ, ಹಾಗಾಗಿ ನಂಗೆ ಒಂಚೂರು ಸಕ್ಕರೆ ಬೇಕು, ಸಕ್ಕರೆ ಹಾಕಾತೀನಿ ಒಂದು ಸ್ವಲ್ಪ ಅಷ್ಟೆ ಹಾಕಿ ಅದನ್ನೊಂಚೂರು ನೀಟಾಗಿ ಮಿಕ್ಸ್ ಮಾಡ್ಕೊಂಡ್ವಿ ಅಂದ್ರೆ ಎಲ್ಲ ನೋಡ್ರಿ ಎಣ್ಣೆಯಾಗ ನೀಟಾಗಿ ಬೆಂದ್ಕೋಬೇಕು ಇವು. ನೋಡ್ರಿ ಇಲ್ಲಿ ನಮ್ಮ ಕಡೆ ಎಷ್ಟು ಆಕೈತೆ ಅಷ್ಟು ಸಣ್ಣಗೆ ಹೆಚ್ಕೊಂಡಿರ್ತೇನೆ ಕಾಯಿಪಲ್ಯನ, ಉಳ್ಳಾಗಡ್ಡಿ, ಮೆಣಸಿನ್ಕಾಯಿನ. ಹಂಗಾಗಿ ಈಗ ಇದಕ್ಕೆ ಮೊಸರು ಹಾಕಿ ಅವಲಕ್ಕಿ ಹಾಕ್ಬಿಡೋಣ. ಈಗ ಇದಕ್ಕೆ ಮೊಸರು ಹಾಕೋಕತ್ತೀನಿ. ಗ್ಯಾಸ್ ಆಫ್ ಮಾಡಿಬಿಡ್ತೇನೆ, ನಡಿತೈತಿ.
ಮೊಸರು ಒಗ್ಗರಣೆ ರೆಡಿ ಆಯ್ತು. ಈಗ ನೆನೆಸಿಟ್ಟಿದ್ದ ಅವಲಕ್ಕಿ ಹಾಕಿ ಕಲಸ್ಬಿಟ್ರೆ ಮುಗೀತು, ಮೊಸರು ಅವಲಕ್ಕಿ ರೆಡಿ. ಇದನ್ನು ಹಾಕಿ ಕಲಸಿ ತೋರಿಸ್ತೇನೆ ಅಂತ ನಿಮಗೆ. ಇದು ನೋಡ್ರಿ, ನಮ್ದು ಅವಲಕ್ಕಿ ರೆಡಿ ಆಯ್ತು. ಮೊಸರು ಅವಲಕ್ಕಿ ಫುಲ್ಲ ಪ್ರಿಪೇರ್ ಆಯ್ತು. ಈಗ ಇದನ್ನು ಸರ್ವ್ ಮಾಡ್ಕೊಂಡು ಊಟ ಮಾಡೋಣಂತ, ಸಾರಿ ಟಿಫಿನ್ ಮಾಡೋಣಂತ. ನಾನು ಒಂಚೂರು ಅಡ್ಗಿನ ಪ್ಲೇಟ್ ಲೆಕ್ಕದೊಳಗೆ ಮಾಡೋದು ಭಾಳ. ಈಗ ಒಬ್ರಿಗೆ ಬೇಕಂತಂದ್ರೆ ಅವ್ರಿಗೆ ಆಗುವಷ್ಟು ಅಷ್ಟೆ, ಭಾಳ ಅಂದ್ರೆ ಒಂದು ತುತ್ತು ಉಳಿತೈತಿಪ್ಪ ತಿನ್ಬೇಕು ಎಕ್ಸ್ಟ್ರಾ ಆಗುವಂಗೆ, ಒಂದು ತುತ್ತು ಅಷ್ಟೆ ಹೊಟ್ಟೆ ತುಂಬ ಒಂದು ತುತ್ತು ಎಕ್ಸ್ಟ್ರಾ ಹೋಗ್ಬೇಕು, ಆ ಥರ ಮಾಡ್ತೀನಿ. ಸೊ ಒಬ್ರಿಗೆ ಅಂತೇಳಿ ಇಷ್ಟು ಮಾಡಿದೆ, ಇಷ್ಟು ಉಳ್ದೈತಿ ಖರೆ. ನೋಡೋಣ, ರಿಟರ್ನ್ ಕೇಳೋಣ ಅವ್ರು. ಇನ್ ಕೇಸ್ ಚಲೋ ಆಗಿತ್ತಂದ್ರೆ 2 ಸಲ ಹಾಕಿಸ್ಕೊಂಡ್ರಪ್ಪ ಅಂತಂದ್ರೆ ಬೇಕಾಗುತ್ತೆ. ಸೊ ಇಷ್ಟು ಹಾಕಿರ್ತೇನೆ. ಟೈಮ್ ಸರ್ ಇದಕ್ಕೆ ಏನು ತಡನೇ ಇಲ್ಲ. ಶನಿವಾರ ನೋಡಿದ್ರೆ ಇವತ್ತು ಯಾರೂ ಇರಲಿಲ್ಲ ಮನೆಯೊಳಗೆ. ಸೊ ಅಡ್ಗಿನ ಅನ್ನ ಸಾರು ಮಾಡಿದೆ, ಆಮೇಲೆ ಪುಂಡಿ ಪಲ್ಯ ಮಾಡಿದೆ, ರೊಟ್ಟಿ ಒಂದು ಮಾಡಬೇಕು, ಬಿಸಿದಾಗ ಮಾಡಿದ್ರೆ ಆತ ಅಂತ ಹೇಳಂದು. ಎಲ್ಲ ಬಾಂಡೆ ತಿಕ್ಕಿ ಕಸ ಹೊಡೆದು ಮನೆ ಕ್ಲೀನ್ ಮಾಡಿ ಅನ್ಕೊಡ್ಲೆ ಅಂದ್ರೆ 12 ಗಂಟೆ ಆಯ್ತು. ಸೊ 12 ಗಂಟೆಗೆ ಒಂಚೂರು ಏನಾದರೂ ಫ್ರೂಟ್ಸ್ ತಿನ್ಬೇಕಲ್ಲ. ಈಗ ಇದು ಮೊನ್ನೆ ಸುಲಿದು ಇಟ್ಕೊಂಡಿದ್ನಲ್ಲ ಅದ ದಾಳಿಂಬೆ ಹಣ್ಣು, ಡೈಲಿ ತಿಂತೇನಲ್ಲ, ಹಂಗೆ ಖಾಲಿ ಅದಾವ. ಇದೇ ಬಾಕ್ಸಿಗೆ ಹಾಕೋತೇನೆ ಒಂದಿಷ್ಟು, ಎಷ್ಟು ಬೇಕಷ್ಟು. ಚೂರು ಜಾಸ್ತಿನೇ ಹಾಕ್ಕೊಂಡಿರ್ತೇನೆ, ಯಾಕಂದ್ರೆ ಹುಡುಗರು ಇರ್ತಾರಲ್ಲ, ನಮ್ಮ ಮನೆಯವ್ರಿಗೂ ಇಷ್ಟ. ಸೊ ಅವರು ನಾನು ಕೂಡ ತಿಂತಿರ್ತೇವೆ. ಒಂದಿಷ್ಟು ಹಾಕ್ಕೊಂಡು ಈಗ ಇವನ್ನ ಫ್ರಿಜ್ ಒಳಗೆ ಇಟ್ಟಿರ್ತೇನೆಲ್ಲ, ಕೋಲ್ಡ್ ಜಾಸ್ತಿ ಇರುತ್ತೆ. ಈಗ ಒಂಚೂರು ತೊಳ್ಕೊಂಡು ಚೂರು ಉಪ್ಪು ಹಾಕ್ಕೊಂಡು ತಿಂತೀನಿ, ಇಷ್ಟ ಆಗುತ್ತೆ ನಂಗೆ. ಇವತ್ತು ನೋಡ್ರಿ ನನ್ನ ಕೆಲಸ ಮುಗ್ದಿದ್ದ 11:45ಕ್ಕೆ. ಶನಿವಾರ ಬೇರೆ ಇನ್ನೇನು ಹುಡುಗರು ಬರ್ತಾರ. ಸೊ ಇನ್ನು ರೊಟ್ಟಿ ಮಾಡ್ಬೇಕಂತೇಳಿ ಅನ್ಕೊಂಡೇನಿ, ಇವತ್ತು ರೊಟ್ಟಿ ಮಾಡಬೇಕು. ನೆಕ್ಸ್ಟ್ ಅರ್ಧ ಕೆಲಸ ಅಂತೂ ಆಗೈತಿ, ಮಧ್ಯಾಹ್ನ ಅಡ್ಗಿದು ಅರ್ಧ ಕೆಲಸನೂ ಆಗೈತಿ, ಇಲ್ಲ ಅಂತಲ್ಲ. ಆದ್ರೆ ಅದ ರೆಸ್ಟ್ಲೆಸ್ ಅನ್ಸ್ಬಿಡ್ತೈತಲ್ಲ, ಬೆಳಗ್ಗೆಯಿಂದನ ಪುರ್ಸೊತ್ತಾಗಿಲ್ಲ, ಬರೀ ಅಡ್ಗೆ ಮಾಡೋದು, ಇಲ್ಲಿ ಕುಂಡ್ರೆ ಅಲ್ಲಿ ಕುಂಡ್ರೆ, ಅದು ಮಾಡಿ ಇದು ಮಾಡು, ನಾನು ಒಟ್ಟು ಮಾಡ್ಕೊತೀನಿ, ಇವ್ರಿಗೊಟ್ಟು ಮಾಡ್ಕೊಂಡು ಕೊಡು. ಅಲ್ದನ ನಮ್ಮ ಮನೆ ಒಳಗೆ ಟಿಫಿನ್ ಎಲ್ಲ ಹೆಂಗೆ ಆಗ್ಬಿಡ್ತೈತೆ ಅಂತಂದ್ರೆ, ಈಗ ನಾನು ಉಪ್ಪಿಟ್ಟು ತಿಂತೇನೆ ಅಂತಂದ್ರೆ ನಮ್ಮ ಮನೆಯಾರು ಉಪ್ಪಿಟ್ಟು ತಿನ್ನಂಗಿಲ್ಲ, ಅವಲಕ್ಕಿ ಬೇಕು. ಅದ್ರಾಗ ನಾನು ಸ್ವಲ್ಪ ದಪ್ಪನ ರವದ ಉಪ್ಪಿಟ್ಟು ಇಷ್ಟಪಡ್ತೇನೆ, ಅವ್ರು ತೆಳ್ಳನ ರವದ ಉಪ್ಪಿಟ್ಟು ಇಷ್ಟಪಡ್ತಾರೆ. ಸೊ ಡಿಫ್ರೆನ್ಸ್ ಆಗುತ್ತೆ, ಇಬ್ಬರಾದೇವಂದ್ರೂ ಬೇರೆ ಬೇರೆ ಥರ ಮಾಡಬೇಕಾಗತ್ತೆ. ಹಾಗಾಗಿ ಟಿಫಿನಿಗೆ ನಂದು ಇವತ್ತು ಉಪ್ಪಿಟ್ಟು ಆಯ್ತು ನೋಡಿದ್ರಲ್ಲ ಆಗಲಾಗ. ಅವ್ರಿಗೆ ಮೊಸರು ಅವಲಕ್ಕಿ ಮಾಡಿಕೊಟ್ಟೆ. ಇವಾಗ ಫ್ರೀ ಆದೆ, ಅದೆಲ್ಲ ತೊಳೆದು ಹಿಡ್ದು ಮನೆ ಎಲ್ಲ ಹರಿವು ಬಿಟ್ಟಿರ್ತೈತಿ. ಸೊ ಹಾಗಾಗಿ ಎಲ್ಲ ಒಂದ್ಸಲ ಕ್ಲೀನ್ ಮಾಡ್ಕೊಂಡ್ಬಿಟ್ರೆ ಆರಾಮ್ ಅನಿಸ್ತೈತಲ್ಲ. ಕಸ ಗುಡಿಸ್ಕೊಂಡು ಆ್ಯಸ್ ಯೂಶ್ವಲ್ ಮತ್ತೆ ಡೇ ಸ್ಟಾರ್ಟ್ ಆಗೈತಿ. ಸ್ಟಾರ್ಟ್ ಆಗಿದ್ದು ಆಯಿತು, ಈಗ ಓಡಾಕತ್ತೈತಿ.
ಇದು ನೋಡ್ರಿ, ಏನಿಲ್ದ ಎತ್ತಿಲ್ದ ಒಮ್ಮೆ ಧಮಾಲ ಜೋರು ಮಳೆ.
ಒಮ್ಮಿಂದೊಮ್ಮೆ ಮೋಡ ಕವಿದ ವಾತಾವರಣ, ಒಮ್ಮಿಂದೊಮ್ಮೆಲೆ ಮಳೆ ಶುರು ಆಗ್ಬಿಡುತ್ತೆ ಇವತ್ತ. ಈ ಮಳೆಗೆ ಬಿಸಿ ಬಿಸಿ ಚಾ, ಬಜ್ಜಿ ಈ ಥರ ಬಯಸ್ತೈತಿ ಜೀವ. ಆದ್ರೆ ಏನು ಮಾಡೋದು, ಆಯಿಲಿ ಫುಡ್ ಎಷ್ಟಾಗುತ್ತೋ ಅಷ್ಟು ಕಡ್ಮೆ ಮಾಡ್ಬೇಕು. ಯಾಕಂದ್ರೆ ಫ್ಯಾಟ್ ಕಂಟೆಂಟ್ ಇರುತ್ತಲ್ಲ. ಆಮೇಲೆ ಇದು ಪ್ರೆಗ್ನೆನ್ಸಿ ಟೈಮ್ ಒಳಗೆ ಅಂತಂದ್ರೆ ವೇನ ಸಡನ್ ಸಡನ್ ಗೇನ್ ಆಕಿರ್ತೈತಿ. ಹಂಗಾಗಿ ಎಷ್ಟು ಆಕೈತೆ ಅಷ್ಟು ಅದ. ನಾನು ನಿನ್ನೆ ವಿಡಿಯೋದೊಳಗೆ ನೋಡಿದ್ರೆ ನೀವು, ನಮ್ಮ ಮನೆಯೊಳಗೆ ಡೈಲಿ 3 ಹೊತ್ತು ಬಜ್ಜಿ ಮಾಡಿಕೊಟ್ರು ಒಲ್ಲೆ ಅನ್ನಂಗಿಲ್ಲ. ಅಲ್ದ ಬರೀ ಸಣ್ಣ ಹುಡುಗರು ಅದಾವಲ್ಲ. ಸೊ ಬಜ್ಜಿ ಅಂದ್ರೆ ಯಾರಿಗೂ ಇಷ್ಟ ಇರಂಗಿಲ್ಲ ಹೇಳ್ರಿ. ಅಲ್ದನ ಈ ಕಡೆ ಅಂತೂ ತೀರಾ ಬಜ್ಜಿದ ಹಾವಳಿ ಭಾಳ ಐತಿ. ಈಗ ಮ್ಯಾಲೆ ಮ್ಯಾಲೆ ಶ್ರಾವಣ, ಆ ಪೂಜೆ ಈ ಪೂಜೆ ಅಂತ ಹೇಳಂದು ಎಡಿಗೆ ತಿನ್ನಾಕ ಎಲ್ಲಕ್ಕೂ ಮಾಡೋದು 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 ಬರೀ ಆಯ್ಲಿನ ಆಗೈತಿ. ಹಾಗಾಗಿ ನಾನು ಒಂಚೂರು ತಿಂದೇನಿ. ಎಲ್ಲಿ ಈ ಸಲ ವೇಟ್ ಜಾಸ್ತಿ ತೋರಿಸ್ತೈತೋ ಏನೋ, ಎಷ್ಟು ಎಷ್ಟು ಜಾಸ್ತಿ ಆಗೈತೆ ಏನೋ ಅಂತ ಹೇಳಂದು ಭಯಕ್ಕೆ ನಾನು ಈ ಸಲ ವೇಟ್ ಚೆಕ್ ಮಾಡ್ಕೊಂಡಿಲ್ಲ. ಲಾಸ್ಟ್ ಮಂತ್ 1 ಮಂತ್ ಒಳಗೆ ಅಂತ ಹೇಳಂದ್ರೆ 4 ಮುಗಿದ್ಮೇಲೆ ಅಂದ್ರೆ 5ನೇ ಮಂತ್ ಒಳಗೆ ಏನೈತಲ್ಲ 2 kg gain ಆಗಿದ್ದೆ. ಸೊ ಡಾಕ್ಟ್ರ್ ಪರವಾಗಿಲ್ಲಮ್ಮ, ನಾರ್ಮಲ್ ವೇಟ್ ಗೇನ್ ಆಗೈತಿ, ನಡಿತೈತಿ ಅಂತ ಹೇಳಿದ್ರು. <laughs> ಡೈಲಿ ಲಾಗ್ ಮಾಡೋದು ಭಾಳ ಕಷ್ಟ ಐತಿ.
ಕೇಳಿರ್ತೀರಲ್ಲ, ಜೀವನದೊಳಗೆ ಅಸಾಧ್ಯ ಅನ್ನೋದು ಯಾವುದೂ ಇಲ್ಲ ಅಂತ ಹೇಳಿ. ಆ್ಯಕ್ಚುಲಿ ಅದ ಥರನೇ ಇನ್ನೊಂದು, ಎಲ್ಲಾನು ಕಷ್ಟನ ಅಸಾಧ್ಯ ಅನ್ನೋದು ಯಾವುದೂ ಇಲ್ಲ ನಿಜ, ಆದ್ರೆ ಎಲ್ಲಾನು ಸಾಧ್ಯ ಅನ್ನೋದೂ ಅಷ್ಟ ನಿಜ. ಎಕ್ಸಾಂಪಲ್ ಲಾಗಿಂಗ್, ಏನು ಒಂದಿಟ್ಟು ಫೋನ್ ಹಿಡ್ಕೊಂಡು ಮಾಡೋದಷ್ಟು ಹೇಳಿದ್ರೆ ಮುಗೀತಲ್ಲ ಅಂಥೇಳಿ ಅನ್ಬೋದು. ಆದ್ರೆ ಎಷ್ಟು ಕಷ್ಟ ಐತಪ್ಪ ಅಂದ್ರೆ ಕೈ ನುಸಾಕ್ ಸ್ಟಾರ್ಟ್ ಆಗಿಬಿಡ್ತೈತಿ ಒಂದಕ್ಕೆಲೆ. ಫೋನ್ ವೇಟ್ ಹಿಡ್ಕೋಬೇಕಲ್ಲ, ಹಿಂಗೆ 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 ಮುಂದೆ ಮಾಡಿ ಹಿಂಗೆ ಇಟ್ಕೊಂಡೆಲ್ಲ ಹೇಳಬೇಕಲ್ಲ ನಾನು. ವೇಟ್ ಜಾಸ್ತಿ ಆಕೈತಿ ಫೋನಿಂದ, ಹಾಗಾಗಿ ಕೈ ನುಸಾಕ್ ಸ್ಟಾರ್ಟ್ ಆಗಿಬಿಡ್ತೈತಿ. ಆಮೇಲೆ ತಗೊಂಡಿರೋ ಶಾರ್ಟ್ಸಿಗೆ ಎಲ್ಲಾನು ಎಡಿಟ್ ಮಾಡಿ, ಸಮ್ಟೈಮ್ಸ್ ನಾವೇನು ದೊಡ್ಡ ಶಾಣ್ಯರಲ್ಲ, ಮಾತಾಡುವಾಗ ಒಂದು ಹಿಂದೆ ಮುಂದೆ ಆಗಿರ್ತೈತಿ, ತಪ್ಪಾಗಿರ್ತೈತಿ. ಸ್ಪೆಷಲಿ ವ್ಲಾಗ್ ಮಾಡಾತೇವಪ್ಪ, ಫೋನ್ ಒಂದು ಕ್ಯಾಮ್ರಾ ಫೇಸ್ ಮಾಡಾಕತ್ತೇವಿ ಅಂತಂದ್ರೆ ನಾನು ಏನಾಕಿರ್ತೈತಿ, ಒಂಥರ ಭಯ ಆಕಿರ್ತೈತಿ. ಆ ಮೂಮೆಂಟ್ ಒಳಗೆ ಕೆಲವೊಮ್ಮೆ ಏನಾರ ತೊದ್ಲಾ ಬದ್ಲಾ ತೊದ್ಲಾ ಬದ್ಲಾ ಮಾತಾಡಿರ್ತೀವಿ. ಸೊ ಅವನ್ನೆಲ್ಲ ಕ್ರಾಪ್ ಮಾಡಿ, ಕಟ್ ಮಾಡಿ, ಜಾಯಿಂಟ್ ಮಾಡಿ, ಒಂದು ಲಾಗ್ ರೆಡಿ ಮಾಡಿ ಹಾಕ್ಬೇಕು ಅಂತಂದ್ರೆ ಅಫ್ಕೋರ್ಸ್ ಕಷ್ಟ ಐತಿ. ಬಟ್ ನಂಗೆ ಇಷ್ಟ, ಹಂಗಾಗಿ ಮಾಡಾಕತ್ತೇನಿ ಕೆಲಸನ. ಈಗ ರೊಟ್ಟಿ ಮಾಡಾಕ ಕಲ್ಲೆಲ್ಲ ರೆಡಿ ಮಾಡ್ಕೊಂಡಿದ್ದಾಯ್ತು. ಒಂಚೂರು ಡ್ರೈ ಆತಂದ್ರೆ ಈಗ ಇಲ್ಲೇ ಹಿಟ್ಟು ಸಾಣಿಸ್ಕೊತೀನಿ.
ಹಾಲಿಟ್ಟೇನಿ, ಇದನ್ನು ತೆಗೆದಿಲ್ಲ ರೊಟ್ಟಿಗೆ ನೀರು ಇಟ್ಕೋತೀನಿ. ಲಾಸ್ಟ್ ಟೈಮ್ ಒಂದು ರೊಟ್ಟಿದ ವಿಡಿಯೋ ಒಳಗೆ ಹೇಳಿದ್ದೆ ನಾನು ನಿಮ್ಗೆ, ನೆಕ್ಸ್ಟ್ ಟೈಮ್ ರೊಟ್ಟಿ ಮಾಡುವಾಗ ನೀಟಾಗಿ ಲಾಗ್ ಮಾಡಿ ತೋರಿಸ್ತೀನಿ ಅಂತ ಹೇಳಿ. ಆದ್ರೆ ಇವತ್ತಂತೂ ಯಾರಂದ್ರೆ ಯಾರೂ ಇಲ್ಲ ಸಪೋರ್ಟಿಗೆ. ಸೊ ಈ ಸಲನೂ ಆಗಂಗಿಲ್ಲ. ಬಟ್ ರೊಟ್ಟಿದು ಏನೈತಲ್ರಿ, ನಾನು ಮುಟ್ಗಿ ರೊಟ್ಟಿದು ಒಂದು ವಿಡಿಯೋ ಹಾಕೇನಿ ಆಲ್ರೆಡಿ ನನ್ನ ಚಾನಲ್ ಒಳಗೆ ಐತಿ. ಸೊ ನೀವು ಅಲ್ಲಿ ಹೋಗಿ ನೋಡ್ಕೋಬೋದು. ವಯಸ್ಸಿಗೆ ಅನುಗುಣವಾಗಿ ಹೆಣ್ಮಕ್ಳ ಜೀವನ ಹೆಂಗೆ ಬದಲಾಗ್ತೈತಿ ಅಂತ ಹೇಳ್ತೇನೆ ನೋಡ್ರಿ. ನಂಗೆ ರೊಟ್ಟಿ ಆಯಿತು ಚಪಾತಿ ಆಯಿತು ಮಾಡಕ್ಕೆ ಬರ್ತಿರ್ಲಿಲ್ಲ. ಈಗೂ ಚಪಾತಿ ಮಾಡಂಗಿಲ್ಲ ನಾನು, ಭಾಳ ಕಡ್ಮೆ. ಮಮ್ಮಿ ಲಟ್ಟಿಸ್ ಕೊಟ್ರೆ ನಾನು ಬೇಯಿಸಿರ್ತೇನೆ ಅಷ್ಟೆ. ನಂಗೆ ಎಲ್ಲರೂ ಅವಾಗ ಕೇಳ್ತಿದ್ರು, ರೊಟ್ಟಿ ಮಾಡಕ್ಕೆ ಬರ್ತೈತೇನ ನಿನಗೆ ಅಂತ ಹೇಳಿ. ನಾನು ಅವಾಗ ಏನಂತಿದ್ದೆ, ಇಲ್ಲ ಅಂತ ಹೇಳ್ತಿದ್ದೆ. ಅವಾಗೇನು ಅವಾಗ ಅವ್ರೇನು ಕೇಳ್ತಿದ್ರು, ನಾಳೆ ಗಂಡನ ಮನ್ಯಾಗ ಹೆಂಗೆ ಅಂತ ಕೇಳ್ತಿದ್ರು. ನಾಳೆ ಗಂಡನ ಮನ್ಯಾಗ ಅತ್ತೆ ಇರ್ತಾಳೆ, ಅತ್ತೆ ಮಾಡ್ತಾಳೆ, ಇಲ್ಲ ಅಂತಂದ್ರೆ ಒಂದು ಆಳು ಇಟ್ಕೊಂಡ್ರೆ ಆತ ಅಂತೇಳಿ ಹಾಗೆಲ್ಲ ಮಾತಾಡ್ತಿದ್ದೆ. ಆದರೆ ಇಲ್ಲಿಗೆ ಬಂದಮೇಲೆ ನಮ್ಮ ಮನೆಯವ್ರಿಗೆ ಬಡ್ದಿದ್ದ ರೊಟ್ಟಿ ಅಂದ್ರೆ ಭಾಳ ಇಷ್ಟ ಅಂತ ಗೊತ್ತಾತು. ಅವರು ಲಟ್ಸಿದ ರೊಟ್ಟಿ ತಿನ್ನಲ್ಲ ಕಡ್ಮೆ. ಸೊ ಬಡ್ದಿದ್ದ ರೊಟ್ಟಿ ಅವ್ರಿಗೆ ಇಷ್ಟ ಅಲ್ಲ ಅಂಥೇಳಿ ಅಂದು ನಾನು ಕಲ್ತ್ಕೊಂಡೆ ಬಡ್ಯಾಕ. ಸೊ ಇವಾಗ ಏನೈತಿ, ನಾನು ರೊಟ್ಟಿ ಕಲ್ತೇನಿ. ಸೊ ನನಗೂ ರೊಟ್ಟಿ ಮಾಡಕ್ಕೆ ಬರ್ತೈತಿ. ಅದೊಂದು ಟೈಮ್ ನಾವು ಏ ಇಲ್ಲ ಆಗಂಗಿಲ್ಲ ಮಾಡಂಗಿಲ್ಲ, ಏ ನಾ ಹಂಗೆ ಹಿಂಗೆ ಅಂತ ಎಲ್ಲ ಹೇಳ್ತಿರ್ತೇವೆ. ಬಟ್ ಟೈಮ್ ಬಂದಾಗ ಯಾರಾದ್ರೂ ಬದಲಾಗೇ ಬದಲಾಗ್ತಾರೆ. ಒಂದು ಬಿಫೋರ್ ಲೈಫಿಗೆ ಈಗಿನ ಲೈಫಿಗೆ ಭಾಳ ಡಿಫ್ರೆನ್ಸ್ ಐತಿ. ನನ್ನ ಫ್ರೆಂಡ್ಸ್ ಎಲ್ಲ ಅದೇ ಅಂತಿರ್ತಾರೆ, ಲೇ ನೀ ಅಡ್ಗೆ ಮಾಡ್ತೀಯ ನಿನ್ನ ಕೈಯಂದು ಅಡ್ಗೆ ತಿಂದಾರ ಬದುಕ್ತಾರನ ಎಲ್ಲಾರ ಹಂಗೆ ಹಿಂಗೆ ಅಂತ ಕಾಡ್ತಿರ್ತಾರೆ. ಸೊ ಈಗ ಕಲ್ತೇನಿ ಮಾಡಕ್ಕೆ ಇಲ್ಲ ಅಂತಲ್ಲ, ಹೊಟ್ಟೆ ತುಂಬಿಸೋ ಪೂರ್ತಕಂತೂ ಯಾವಾಗಿದ್ರು ಮಾಡ್ತೀನಿ. ಈಗ ರೊಟ್ಟಿನ ಬಡದು ಮಾಡ್ಬೋದು, ಆದ್ರೆ ಕೈ ತುಂಬ ಬಳಿ ಅದಾವಲ್ಲ, ಗಾವ್ ಆಗಂಗಿಲ್ಲ. ಹಾಗಾಗಿ ಅಲ್ದನ ಹಂಗೆ ಬಡಿವಾಗ ಪ್ರೆಷರ್ ಬೀಳ್ತೈತಲ್ಲ, ಹಾಗಾಗಿ ರೊಟ್ಟಿ ಮಾಡಾಕತ್ತಿಲ್ಲ ಹೇಳಿದೆ ಲಾಸ್ಟ್ ವಿಡಿಯೋದೊಳಗೂ. ಸೊ ಹಿಟ್ಟು ಸಾಣಿಸ್ಕೊಂಡಿದ್ದಾತು. ಈಗ ಇದನ್ನು ಜಿಗಿಟ್ ಹಾಕಿ ಬಡ ಬಡ ಒಂದು ನಾಲ್ಕು ರೊಟ್ಟಿ ಮಾಡಿಬಿಟ್ರೆ ಮಧ್ಯಾಹ್ನದ ಅಡುಗೆ ಮುಗಿತೈತಿ. ಟೈಮ್ ಆತು, ಹುಡುಗರು ಬರ್ತಾರ. ಮಳೆ ಅಂತೂ ಶುರುವ ಐತಿ ಇವತ್ತು. ಮಳೆ ಮಳೆರಾಯ ಅದ ಹೇಳ್ತೇನಲ್ರಿ, ಚಿತ್ತಿ ಮಳಿಗತ್ಲೆ ಆಗ್ಬಿಟ್ಟೈತಿ ಅಂಥೇಳಿ. ಅದ್ರದ್ದು ಚಿತ್ತಿ ಮಳೆ ಎಲ್ಲ ಕರೆ ಒಟ್ಟು ಸುದ್ದಿ ಇಲ್ದನ ಬರ್ತೈತಿ. ಒಮ್ಮಿದೊಮ್ಮೆಲೆ ಬಿಸಿಲು ಬಿಸಿಲು ಇದ್ದಂಥದ್ದು ಒಮ್ಮಿದೊಮ್ಮೆಲೆ ಮಗ್ರಾಗಿ ಮುಕ್ಳೆ ಬಂತು ಮಳೆ. ಈಗ ಸುರಿಯಾಕತೈತಿ. ಸೊ ಅದಕ್ಕೆ ನಾವು ಪಟನ ಒಟ್ಟು ರೊಟ್ಟಿ ಮಾಡಿ ಇಟ್ಬಿಟ್ವಿ ಅಂದ್ರೆ ಆಮೇಲೆ ನೆಕ್ಸ್ಟ್ ನಮ್ದು ನನ್ನ ಕೆಲ್ಸಕ್ಕೆ ಅನುಕೂಲ ಆಕೈತಿ. ಈಗ ಮಾಡುವಷ್ಟೊತ್ತಿಗೆ ಅಂದ್ರೆ ಬಂದೇ ಬಿಡ್ತಾರೆ. ಯಾಕಂದ್ರೆ ಇದನ್ನು ಹಿಟ್ಟು ನಾದ್ಕೋಬೇಕು, ಬಯಸ್ಬೇಕು. ನಾನು ಹಗರ್ಕ ಲಟ್ಟಿಸ್ತೇನೆ ಬೇರೆ. ಸೊ ಮುಂದೆ ಮಾಡ್ಕೋಗುಡ್ಲೆ ಬಂದೇ ಬಿಡ್ತಾರೆ.
ಬಡದು ಮಾಡ್ತೇವಪ್ಪ ರೊಟ್ಟಿನ ಅಂತಂದ್ರೆ ಜಿಗಟ ಸ್ವಲ್ಪ ಹಾಕ್ಕೊಂಡಿರ್ತೇನೆ, ಇಷ್ಟೂ ಹಾಕ್ಕೊಂಡಿರಲ್ಲ ನಾ, ಕಡ್ಮೆನೇ ಇನ್ನು. ಆದ್ರೆ ಹಿಟ್ಟು ಒಂಚೂರು ಮೆತ್ತಗೆ ನಾದ್ಕೋಬೇಕು, ಅಂದ್ರೆ ಬಡ ಬಡ ಬಡ್ಯಾಕ ಈಸಿ ಆಗುತ್ತೆ. ಲಟ್ಸೋದು ಅಂತಂದ್ರೆ ಚೂರು ಗಟ್ಟಿ ನಾದ್ಕೋಬೇಕು, ಜಾಸ್ತಿ ಜಿಗಟು ಹಾಕೋಬೇಕು. ಸೊ ಇದು ಹಾಕೋದೇನು ನಂಗೆ ಒಂದು ಕೈಯಾಗ ಫೋನ್ ಹಿಡ್ಕೊಂಡು ಒಂದೇ ಕೈಯಾಗ ಮಾಡಾಕತ್ರ ಕೆಡತ್ತದ ಜಿಗಟು. ಇದು ರೊಟ್ಟಿ ಹಿಟ್ಟು ನಾನು ಇಟ್ಕೊಂಡೆ ಆ್ಯಸ್ ಯೂಶ್ವಲ್. ನಂಗೆ ಲಾಸ್ಟ್ ಟೈಮೂ ಇದೇ ಥರ ಆಯ್ತು, ಒಬ್ಬಾಕೆ ಇದ್ದಿದ್ದಕ್ಕೆ ನಂಗೆ ಕರೆಕ್ಟಾಗಿ ನಿಮಗೆಲ್ಲ ವಿಡಿಯೋ ಮಾಡಿ ತೋರ್ಸೋಕ್ಕಾಗಲಿಲ್ಲ. ಸೊ ಬಟ್ ಮಾಡ್ತೀನಿ, ರೊಟ್ಟಿನ ಮಾಡ್ತೀನಿ. ಈ ಥರ ರೋಲ್ ಮಾಡಿಕೊಂಡು ನಮಗೆ ಎಷ್ಟು ಹಿಟ್ಟು ಬೇಕಪ್ಪ, ಇಷ್ಟು ಒಂದು ರೊಟ್ಟಿಗೆ ನಾನು ಇಷ್ಟು ಹಿಟ್ಟು ತಗೋತೀನಿ ಅಂದರೆ ಇಷ್ಟು ಸೈಜ್ ಮೇಲೆ ಗೊತ್ತಾಗುತ್ತೆ ಕೈಯಾಗ ನಾನು ಹಂಗೆ. ಸೊ ನೀವು ಮಾಡಾಕತ್ರ ನಿಮಗೂ ಗೊತ್ತಾಗುತ್ತೆ ಇಷ್ಟು ಹಿಟ್ಟು ಒಂದು ರೊಟ್ಟಿಗೆ ಬೇಕು. ಸೊ ಅದನ್ನು ಕಟ್ ಮಾಡಿ ತೊಗೊಂಡು ಬಡದು ಈ ಕಡೆ ಹಂಚಿಟ್ಟೇನಿ. ಹಂಚಿ ಹಾಕಿದ್ರೆ ಮುಗೀತು. ನಾ ಬಡಿಯಾತಿಲ್ಲ, ಲಟ್ಸಾತೇನಿ. ಲಟ್ಸಕ್ಕೆ ಇದು ಲಟ್ಟುನ್ಗಿ ಇದು ಫಿಕ್ಸ್ ಹಾಳಿ ಹಾಕ್ಯಾರ, ಅಂದ್ರೆ ಹಿಡ್ಕೊಳಂಗಿಲ್ಲ ಇದು ರೊಟ್ಟಿ ಹಿಟ್ಟನ್ನ, ಅದಕ್ಕೆ. So let's begin. Video ಮಾಡುವಾಗ್ನಾಗ ಒಂಚೂರು ರೊಟ್ಟಿ ಹಿಟ್ಟು ಜಾಸ್ತಿ ತೊಗೊಂಡೆ. ರೊಟ್ಟಿ ತೀರಾ ದೊಡ್ಡದಾಗೈತೆ ನೋಡ್ರಿ, ನನ್ನ ಕೈ ಇಷ್ಟ ಕಾಣತೈತೆ ಅದ್ರೊಳಗೆ, ಭಾಳ ದೊಡ್ಡದಾಗೈತಿ. ಈ ಥರ ಬಂತು ಫೈನಲ್ ಆಗಿ. ಅಂದರೆ ತೆಳುವಾಗಿ ಮಾಡಬೇಕಲ್ಲ, ಹಾಗಾಗಿ ಅಷ್ಟು ಹಿಟ್ಟಾದ್ರೂ ದೊಡ್ಡದಾಗೇ ಬಿಡ್ತೈತಿ. ಹಿಂಗೆ ಹಿಂಗೆಲ್ಲ ಬಡದು ಮಾಡ್ಬೇಕ್ರಿ ಅದನ್ನು. ಆ್ಯಕ್ಚುಲಿ ನಾನು ಲಟ್ಟಿಸ್ ಮಾಡಿದೆ ಫಸ್ಟ್.
ರೊಟ್ಟಿ ಮಾಡಿದ್ದೆಲ್ಲ ಮುಗೀತು. ಈಗ ಊಟದ ಟೈಮ್. ಊಟಕ್ಕೆ ನೋಡ್ರಿ, ನಾನು ಇಷ್ಟ ಹಾಕೊಂಡಿನಿ ಸಿಂಪಲ್ಲಾಗಿ ಪುಂಡಿ ಪಲ್ಯ, ಆಮೇಲೆ ಕೆಂಪು ಖಾರ, ಅದಕ್ಕೊಂಚೂರು ಎಣ್ಣೆ ಹಾಕ್ಕೊಂಡಿದ್ದೆ. ಅದನ್ನು ಕಲಸಿ ಈ ಥರ ತುತ್ತು ಮಾಡಿ ತಿಂದ್ರೆ, ಅದಕ್ಕೊಂಚೂರು ಮೆಣಸಿನ್ಕಾಯಿ ಹುರಿದಿದ್ನಲ್ಲ, ಆ ಮೆಣಸಿನ್ಕಾಯಿ, ಈ ಥರ ಕಾಂಬಿನೇಷನ್ ಇಟ್ಕೊಂಡು ತಿಂದ್ರೆ ಅಪ್ಪಾ, ರೊಟ್ಟಿ ಹಂಗೆ ಎಷ್ಟು ಹೊಟ್ಟೆಗೆ ಸರಿತಾವ ಗೊತ್ತಾಗಂಗಿಲ್ಲ. ಊಟ ಮುಗಿಸಿ ಎಲ್ಲಾರ್ಕಿ ಹಾಕ್ಕೊಂಡು ವಿಡಿಯೋನ ಇಲ್ಲಿಗೆ ಎಂಡ್ ಮಾಡಾಕತ್ತೀನಿ. ಮತ್ತು ನಾಳೆ ವಿಡಿಯೋ ಒಳಗೆ ಸಿಗ್ತೀನಂತ. ಅಲ್ಲಿವರೆಗೂ ಟೇಕ್ ಕೇರ್.